26 ಡಿಸೆಂಬರ್ನಲ್ಲಿ ರಾಜಸ್ಥಾನದಲ್ಲಿ ನಡೆದ ಕಲ್ಲು ತೂರಾಟ ಪ್ರಕರಣದ ನಂತರ ಪೊಲೀಸರು ಸುರಕ್ಷತೆಗೆ ಹೆಚ್ಚಿನ ಆದ್ಯತೆಯನ್ನು ನೀಡುತ್ತಿದ್ದಾರೆ. ಹೊಸ ತಂತ್ರಜ್ಞಾನವನ್ನು ಬಳಸಿಕೊಂಡಿದ್ದಾರೆ. ಈ ಸಂದರ್ಭ ಸ್ಥಳೀಯ ಪ್ರದೇಶಗಳಲ್ಲಿ ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿ ನಿಯೋಜನೆಗೊಂಡಿದ್ದು, ಸಾರ್ವಜನಿಕರ ಹಾಗೂ ಧಾರ್ಮಿಕ ಸ್ಥಳಗಳ ಸುತ್ತಲೂ ಕಠಿಣ ನಿಗಾವಳಿ ವಹಿಸಲಾಗಿದೆ. ಈ ಘಟನೆ ನಡೆದ ನಂತರ ಜನರಲ್ಲಿ ಆತಂಕ ಮೂಡಿದೆ. ಈ ಕಾರಣಕ್ಕಾಗಿ ಪೊಲೀಸರು ಜನರ ಸಹಕಾರದ ಅಗತ್ಯವನ್ನ ಬಹಳ ನಿಷ್ಠೆಯಿಂದ ಮಾಡ್ತಿದ್ದಾರೆ. ಇತ್ತೀಚಿನ ಭದ್ರತಾ ಕ್ರಮಗಳಲ್ಲಿ ಡ್ರೋನ್ ತಂತ್ರಜ್ಞಾನದ ಪ್ರಮುಖ ಪಾತ್ರ ವಹಿಸಲಿದೆ. ಇತ್ತೀಚಿನ ಭದ್ರತಾ ಕ್ರಮಗಳಲ್ಲಿ ಡ್ರೋನ್ ತಂತ್ರಜ್ಞಾನ ಪ್ರಮುಖ ಪಾತ್ರವನ್ನು ವಹಿಸಿದೆ. ಈ ಡ್ರೋನ್ಗಳು ಹಾರುವ ಮೂಲಕ ಸ್ಥಳದ ಮೇಲ್ವಿಚಾರಣೆ ನಡೆಸ್ತವೆ ಮತ್ತು ಕಾನೂನು ಉಲ್ಲಂಘನೆ ಸಂಭವಿಸಿದಲ್ಲಿ ತಕ್ಷಣ ಪೊಲೀಸರು ಕ್ರಮ ಕೈಗೊಳ್ಳಲು ಸಾಧ್ಯವಾಗ್ತಿದೆ. ವಿಶೇಷವಾಗಿ ಗಲಾಟೆ, ಕಲ್ಲು ತೂರಾಟ ಮಾಡುವವರನ್ನ ಪತ್ತೆ ಹಚ್ಚಲು ಈ ಡ್ರೋನ್ ಬಹಳ ಉಪಯುಕ್ತವಾಗಿದೆ. ಡ್ರೋನ್ಗಳು ನೇರವಾಗಿ ಪೊಲೀಸರ ಕಣ್ಣಿನಂತೆ ಕೆಲಸವನ್ನ ಮಾಡ್ತಿದೆ. ಇದು ಎತ್ತರದಿಂದ ಕವರೇಜ್ ಮಾಡ್ತವೆ ಮತ್ತು ಯಾವುದೇ ಅಪಾಯ ಅಥವಾ ಕೆಲ ಸಮುದಾಯಗಳ ಕಳ್ಳ ಚಟುವಟಿಕೆಗಳನ್ನ ತಕ್ಷಣ ಗಮನಕ್ಕೆ ತರುತ್ತದೆ. ಘಟನೆ ನಡೆದ ಪ್ರದೇಶದಲ್ಲಿ ಪೊಲೀಸ್ ವಾಹನಗಳು ನಿಯೋಜನೆಗೊಂಡಿದ್ದು, ಪ್ರಮುಖ ರಸ್ತೆಗಳಲ್ಲಿ ತಾತ್ಕಾಲಿಕ ಸಂಚಾರಿ ನಿರ್ಬಂಧಗಳನ್ನು ಹಾಕಲಾಗಿದೆ. ಸಾರ್ವಜನಿಕರು ಸುರಕ್ಷಿತವಾಗಿ ಸ್ಥಳಾಂತರವಾಗಲು ಈ ಕ್ರಮ ಸಹಾಯಕವಾಗಿದೆ. ಈ ನಿಯೋಜನೆಗಳು ನಿಷ್ಕೃತ ಶಾಂತಿತ್ವ ಕಾಯ್ದುಕೊಳ್ಳಲು ಮತ್ತು ಯಾವುದೇ ಅನಾಹುತ ತಡೆಯಲು ಸಹಕಾರಿಯಾಗಿದೆ. ಇದೀಗ 26 ಡಿಸೆಂಬರ್ ಬಳಿಕ ಧಾರ್ಮಿಕ ಸ್ಥಳಗಳಲ್ಲಿ ಪುರಾಣದ ಆಚರಣೆ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಭದ್ರತೆ ಹೆಚ್ಚಿಸಲು ಪೊಲೀಸರಿಂದ ನಿರಂತರ ತಪಾಸಣೆ ನಡೆಯುತ್ತಿದೆ. ಸ್ಥಳೀಯ ಜನರನ್ನ ಯಾವುದೇ ತೀವ್ರ ಘಟನೆಗೆ ಒಳಗಾಗದಂತೆ ಕಾಯುವ ಮೂಲಕ ಸರಿಯಾದ ನಿಯಂತ್ರಣ ಹಾಗೂ ಕಠಿಣ ನಿಯಮಗಳನ್ನು ಜಾರಿಗೆ ತಂದಿದೆ. ಅನೇಕ ಸ್ಥಳಗಳಲ್ಲಿ ಜನರು ಈ ಕ್ರಮವನ್ನ ಮೆಚ್ಚಿಕೊಂಡು ಶಾಂತಯುತವಾಗಿ ತಮ್ಮ ದಿನಚರಿಯನ್ನ ಮುಂದುವರಿಸುತ್ತಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಈ ಡ್ರೋನ್ ನಿಯೋಜನೆ ಮತ್ತು ಹೆಚ್ಚುವರಿ ಸಿಬ್ಬಂದಿ ನಿಯೋಜನೆಯು ಭದ್ರತೆಯನ್ನ ನಿಗದಿಪಡಿಸುವಲ್ಲಿ ಹೆಚ್ಚಿನ ಪರಿಣಾಮಕಾರಿತ್ವವನ್ನ ತರುತ್ತಿದೆ ಎಂದು ತಿಳಿಸಿದ್ದಾರೆ. ಕೇವಲ ಸ್ಥಳೀಯ ಭದ್ರತೆಗಾಗಿ ಮಾತ್ರವಲ್ಲ, ಭವಿಷ್ಯದಲ್ಲಿ ಉತ್ಸವ, ಧಾರ್ಮಿಕ ಹಾಗೂ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಭದ್ರತೆ ಹೆಚ್ಚಿಸಲು ಕೂಡ ಮಾದರಿಯಾಗಿದೆ. ಜನರಿಗೆ ಯಾವುದೇ ರೀತಿಯ ಆತಂಕವಿಲ್ಲದೆ ತಮ್ಮ ದಿನವನ್ನ ನಡೆಸಲು ಈ ಕ್ರಮವು ಸಹಾಯಕವಾಗಿದೆ. ಈ ಘಟನೆಯು ಭದ್ರತೆಯನ್ನ ಸುಧಾರಿಸಲು ತಂತ್ರಜ್ಞಾನ ಮತ್ತು ಮಾನವ ಸಂಪನ್ಮೂಲಗಳ ಸಮನ್ವಯ ಎಷ್ಟು ಪ್ರಮುಖವಾಗಿದೆ ಅಂತ ತೋರಿಸ್ತದೆ. ಗಲಭೆ, ಕಲ್ಲು ತೂರಾಟ ಮಾಡುವವರನ್ನ ತಡೆಗಟ್ಟಲು ಡ್ರೋನ್ ಉಪಯೋಗಿಸುವ ಮೂಲಕ ಪೊಲೀಸರು ಕಾನೂನಿನ ಪ್ರಭಾವವನ್ನ ತಕ್ಷಣ ಪ್ರತ್ಯಕ್ಷಪಡಿಸಿದ್ದಾರೆ. ಮುಖ್ಯವಾಗಿ ಈ ಕ್ರಮಗಳಿಂದ ಜನರಲ್ಲಿ ಆತಂಕ ಕಡಿಮೆಯಾಗಿದ್ದು, ಶಾಂತಿಯುತ ವಾತಾವರಣ ಉಂಟಾಗಲು ಸಹಾಯಕವಾಗಿದೆ. ಭದ್ರತಾ ಸಿಬ್ಬಂದಿಯವರ ಕಠಿಣ ಪರಿಶ್ರಮ, ಡ್ರೋನ್ ಮೇಲ್ವಿಚಾರಣೆ ಮತ್ತು ಸಾರ್ವಜನಿಕರ ಸಹಾಯದಿಂದ ಈ ಪ್ರದೇಶ ಈಗ ಶಾಂತಿಯಾಗಿದೆ. ಇದೇ ರೀತಿಯ ತಂತ್ರಜ್ಞಾನ ಮತ್ತು ತ್ವರಿತ ಪ್ರತಿಕ್ರಿಯೆ ವಿಧಾನಗಳು ಮುಂದಿನ ದಿನಗಳಲ್ಲಿ ಯಾವುದೇ ಗಲಭೆ ಅಥವಾ ಕಲ್ಲೆಸೆತ ಘಟನೆಗಳನ್ನು ತಡೆಯಲು ಸಹಕಾರಿಯಾಗಲಿದೆ. ಪೊಲೀಸರು ಸದ್ಯ ಬಳಸ್ತಿರುವ ಈ ಡ್ರೋನ್ ತಂತ್ರಜ್ಞಾನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.